ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ಅದರ ಜೊತೆ ನಾವು ನಿನ್ನೆ ಒಂದು ಮದ್ದನ್ನು ಸಿಂಪಡಣೆ ಮಾಡಿದ್ವಿ. ಸೊ ಆ್ಯಕ್ಚುಲಿ ಇದು ನಿನ್ನೆ ಮಾಡಿದ್ದು. ಸೊ ಆ ಮದ್ದು ಯಾವ ಮದ್ದು ಮತ್ತು ಯಾವ ಕಾರಣಕ್ಕೋಸ್ಕರ ಸಿಂಪಡಣೆ ಮಾಡಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಪೆಗಾಸಸ್ ಸಿಜೆಂಟಾ ಕಂಪ್ನಿದು. ಅದ್ರ ಜೊತೆ ನಾವು ಇಸಾಬೇನು, ಅದು ಕೂಡ ಸಿಜೆಂಟಾ ಕಂಪ್ನಿದು ಇಸಾಬೇನು. ಸೊ ಇಸಾಬೇನು ಮತ್ತು ಪೆಗಾಸಸ್ ಈ ಎರಡು ಮದ್ದನ್ನು ಇವತ್ತು ನಾವು ಸಿಂಪರಣೆ ಮಾಡ್ತಾ ಇದ್ವಿ. ಸೊ ಅದು ಯಾವ ಕಾರಣಕ್ಕೋಸ್ಕರ ಅಂತ ಇಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಬಿಡ್ತೇನೆ, ಓಕೆನಾ. ಸೊ ಇವತ್ತಿನ ಈ ಪೆಗಾಸಸ್ ಮತ್ತು ಇಸಾಬೇನು ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ, ಈ ಫಸ್ಟ್ ಪೆಗಾಸಸ್ ಹೇಳ್ಬಿಡ್ತೀನಿ. ಪೆಗಾಸಸ್ ಬಂದ್ಬಿಟ್ಟು ಇದನ್ನೆಲ್ಲರೂ ನಾವು ಪೆಗಾಸಸ್ ಅಂತೇಳಿ ಆ್ಯಕ್ಚುಲಿ, ಬಟ್ ನಮ್ಮ ಊರಲ್ಲಿ ಈ ಥರ ಪ್ರಕಾಶಿಸ್ ಅಂದ್ಬಿಡ್ತಾರೆ. ಸೊ ಅದೇ ಕಾರಣಕ್ಕೋಸ್ಕರ ನಾವಿದು ಪೆಗಾಸಸ್ ಆ್ಯಕ್ಚುಲಿ ನಿಜವಾದ ಹೆಸರು. ಸೊ ಪೆಗಾಸಸ್ ಯಾವ ಕಾರಣಕ್ಕೋಸ್ಕರಪ್ಪ ಅಂದರೆ, ಇದು ಬಂದ್ಬಿಟ್ಟು ನುಸಿ ಹುಳ ಆಗಿರ್ಬೋದು, ಬಿಳಿ ದೋಮಗಳಾಗಿರ್ಬೋದು, ಅದ್ರ ಜೊತೆ ಮುದ್ರ ಆಗಿರ್ಬೋದು, ಗಿಡ ಇವು ಇದನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೇ ಗಿಡದ ಬೆಳವಣಿಗೆ ಕೂಡ ಅತ್ಯಮೂಲ್ಯವಾಗಿ ಒಂದು ಕೆಲಸ ಮಾಡ್ತಕ್ಕಂಥದ್ದು ಪೆಗಾಸಸ್ ಕೆಲಸ ಮಾಡುತ್ತೆ, ಓಕೆನಾ. ಏನು ಬಿಳಿ ಗೋಪಿ, ಬಿಳಿ ನುಸಿ ಹುಳಗಳಾಗಿರ್ಬೋದು, ಸಣ್ಣ ಸಣ್ಣ ಒಂದು ಮುದುರಿ ಯಾಕೆ ಬರುತ್ತಪ್ಪ ಅಂದ್ರೆ ಹುಳಗಳಿರ್ಬೋದು, ಸಣ್ಣ ಸಣ್ಣ ನುಸಿ ಹುಳಗಳು, ಬಿಳಿ ದೋಮಗಳು ಇಂಥವೆಲ್ಲ ಬರೋದ್ರಿಂದ ಗಿಡ ಮುದುರು ಹಿಡ್ಕೊಳ್ಳುತ್ತೆ, ಗಿಡ ಕೂಡ ಬೆಳವಣಿಗೆ ಆಗೋದಿಲ್ಲ. ಸೊ ಈ ಹುಡ್ರನ್ನೆಲ್ಲ ನಿರ್ಮೂಲನೆ ಮಾಡೋದ್ರ ಜೊತೆ ಗಿಡದ ಬೆಳವಣಿಗೆಗೆ ಅತ್ಯಮೂಲ್ಯವಾದ ಒಂದು ಕೆಲಸವನ್ನು ಮಾಡುತ್ತೆ ಈ ಪೆಗಾಸಸ್, ಓಕೆನಾ. ಸೊ ಅದ್ರ ಜೊತೆನೇ ನಾವು ಇನ್ನೊಂದು ಇಸಾಬಿಯನ್ನು ಹಾಕಿದ್ವಲ್ಲ, ಇಸಾಬಿಯನ್ನು ಕೂಡ ಏನು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ, ಇಲ್ಲಿ ನೀವು ಎಲೆ ನೋಡ್ತಿರ್ಬೋದು, ಎಲೆ ಸ್ವಲ್ಪ ಮುದುರ್ಕೊಂಡಿರ್ತಾವಲ್ಲ, ಆ ಎಲೆನ ಕ್ಲಾರಿಟಿ ಅಂದರೆ ಚೆನ್ನಾಗಿ ಮುದುರಿಲ್ದಂಗೆ ಮಾಡೋದ್ರ ಜೊತೆಗೇ ಎಲೆ ಕರ್ರಗೆ ಅಂದರೆ ಗಿಡನ ಕರ್ರಗೆ ಮಾಡುತ್ತೆ, ಓಕೆ. ಈ ಸಂದರ್ಭದಲ್ಲಿ ಮಳೆ ಬಂದ ಸಂದರ್ಭಗಳಲ್ಲಿ ಗಿಡ ಕರ್ರಗಿರೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಬಿಳಿ ಸೆಟ್ ಅಂದರೆ ಬಿಳಿ ಗಿಡ ಎಲ್ಲ ಎಲೆ ಎಲ್ಲ ಮೇಲೆಲ್ಲ ಬಿಳಿ ಆದಾಗ ಏನಾಗುತ್ತೆ ಅಂದರೆ ನಮಗೆ ಡೌಟ್ ಬರುತ್ತೆ, ಗಿಡ ಸ್ವಲ್ಪ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ಈ ಥರ ಒಂದು ನ್ಯೂಟ್ರಿಯೆಂಟ್ಸ್ ಥರ ಏನೆಲ್ಲ ನ್ಯೂಟ್ರಿಯೆಂಟ್ಸ್ ಏನಲ್ಲ, ಬಟ್ ಇದು ಒಂಥರ ಗಿಡಕ್ಕೆ ಶಕ್ತಿ ಕೊಟ್ಟಂಗಾಗುತ್ತೆ. ಈ ಒಂದು ಹಿಮೋಗ್ಲೋಬಿನ್ ಅಂದರೆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡೋದಂಗೆ ಈ ಸಭೆಯನ್ನು ಕೊಡೋದ್ರಿಂದ ಗಿಡದ ಎಲೆಗಳು ಕೂಡ ಸ್ವಚ್ಛವಾಗಿರುತ್ತವೆ, ಗಿಡ ಎಲೆಗಳು ಕೂಡ ಹಚ್ಚ ಹಸಿರಾಗಿರುತ್ತೆ. ಗಿಡನ ಕೂಡ ಹಚ್ಚ ಹಸಿರಾಗಿಡೋದ್ರಿಂದ ನಮಗೆ ಒಂದು ಆರೋಗ್ಯಕರವಾಗಿರುತ್ತೆ ಗಿಡ ಅನ್ನೋದು ರೀತಿ ನಮಗೆ ಭಾಸವಾಗುತ್ತೆ. ಅಂದರೆ ಈ ಗಿಡ ಕರ್ರಗಿದ್ರೆ ಯಾವುದೋ ಒಂದು ರೋಗ ಇಲ್ಲಪ್ಪ ಅನ್ನೋ ನಮಗೆ ಸೂಚನೆ, ಓಕೆನಾ. ಸೊ ಇದಿಷ್ಟು ಇವತ್ತು ಇಸಾಬೆಯನ್ನು ಮತ್ತು ಪೆಗಾಸಸ್ನ ಸಿಂಪರಣೆ ಮಾಡಿದ್ವಿ. ನಾವು ಈ ಡಬ್ಬಿ ಇಲ್ಲೇನು ನೋಡ್ತಾ ಇದ್ರಲ್ಲ, ಈ ಡಬ್ಬಿಗೆ ನಾವು ಬೇರೆದನ್ನೇ ಸಿಂಪರಣೆ ಮಾಡಿದ್ವಿ. ಇದಕ್ಕೆ ಬಂದ್ಬಿಟ್ಟು ಗ್ರೇಸಿಯನ್ನು ಸಿಂಪರಣೆ ಮಾಡ್ತಾ ಇದ್ವಿ. ಡಬ್ಬಿ ಬಿತ್ತಿರೋದು 2 ಎಕರೆ. ನೀವು ಪ್ರಸ್ತುತ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಡಬ್ಬಿ ಬಿತ್ತಿರೋದು 2 ಎಕರೆಗೆ ಗ್ರೇಸಿಯನ್ನು ಸಿಂಪರಣೆ ಮಾಡಿದ್ವಿ, ಗ್ರೇಸಿಯ, ಓಕೆನಾ. ಸೊ ಇನ್ನು ಉಳಿಕೆ 4 ಎಕರೆಗೆ ಪೆಗಾಸಸ್ಸು ಇಸಾಬೆಯನ್ನು ಸಿಂಪರಣೆ ಮಾಡಿದ್ವಿ, ಅದು 5531ಗೆ. ಇದಿಷ್ಟು ನಿನ್ನೆ ನಾವು ಸಿಂಪರಣೆ ಮಾಡಿದ್ವಿ. ಇವತ್ತು ಆ್ಯಕ್ಚುಲಿ ವಿಡಿಯೋ ಬಿಡಬೇಕಾಗಿತ್ತು, ಸೊ ಟೈಮ್ ಇರಲಿಲ್ಲ. ಸೊ ಹಾಗಾದರೆ ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಇವತ್ತು ಮಾರ್ಕೆಟ್ ನಡೆದಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. AC ಕಾಯಿಗಳು 25,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮಾರಾಟ ಆಗಿರತಕ್ಕಂಥದ್ದು ಕೇವಲ 12,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ.
2043 Syngenta ಬಂದ್ಬಿಟ್ಟು 10ರಿಂದ 13,000 ಮಾರಾಟ ಆಗಿದೆ. 2043 ಸಿಜೆಂಟಾ 10,000ದಿಂದ 13,000 ಮಾರಾಟ ಆಗಿದೆ. ಇನ್ನು 5531, 5531 ಬಂದ್ಬಿಟ್ಟು 10ರಿಂದ 12,000 ಮಾರಾಟ ಆಗಿದೆ. ಕೆಲವೊಂದು ಲಾಟ್ 14,000 ಕೂಡ ಮಾರಾಟ ಆಗಿದೆ ನೋಡಿ. 5531 ಆ AC ಕಾಯಿ ಬಂದ್ಬಿಟ್ಟು 14,000 ಕೂಡ ಮಾರಾಟ ಆಗಿದೆ ಕೆಲವೊಂದು ಲಾಟು. ಇದು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು, ಯಾಕಂದರೆ ರೇಟು ಸ್ವಲ್ಪ ದಿನೇ ದಿನೇ ಜಂಪ್ ಆಗ್ತಾ ಹೋಗ್ತಾ ಇದೆ. ಓಕೆ, ಇನ್ನು ಡಬ್ಬಿ ಬಂದ್ಬಿಟ್ಟು 15,000ದಿಂದ 18,000ದವರೆಗೂ ಮಾರಾಟ ಆಗಿದೆ. ಡಬ್ಬಿ 15ರಿಂದ 18,000ದವರೆಗೂ ಮಾರಾಟ ಆಗಿದೆ. ಇನ್ನು ಡಬ್ಬಿ ಡಿಲಿಕ್ಸ್ ಬಂದ್ಬಿಟ್ಟು 22ರಿಂದ 24,000 ಮಾರಾಟ ಆಗಿದೆ. ಡಬ್ಬಿ ಡಿಲಿಕ್ಸ್ 22ರಿಂದ 24. ಇನ್ನು ಕಡ್ಡಿ ಬೆಸ್ಟ್, ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 13ರಿಂದ 18,000 ಮಾರಾಟ ಆಗಿದೆ ಕಡ್ಡಿ ಮೀಡಿಯಂ ಬೆಸ್ಟ್. ಅದೇ ಕಡ್ಡಿ ಡಿಲಿಕ್ಸ್ಗೆ ಬಂದ್ಬಿಟ್ಟು 22ರಿಂದ 23,000 ಎಲ್ಲ ಮಾರಾಟ ಆಗಿದೆ. 22ರಿಂದ 23,000 ಕೂಡ ಮಾರಾಟ ಆಗಿದ್ದಾವೆ ಕಡ್ಡಿ ಡಿಲಿಕ್ಸ್. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾವು ನಿನ್ನೆ ಯಾವ ಥರದ ಎಣ್ಣೆ ಹೊಡೆದ್ವಿ ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ ಮತ್ತು ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಮಾರಾಟ ಆಗಿದ್ದಾವೆ ಕಾಯಿಗಳು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಕೂಡ ಮತ್ತೊಂದು ಮದ್ದನ್ನು ಸಿಂಪಡಣೆ ಮಾಡುವಾಗ ಅದನ್ನು ಯಾವ ರೀತಿ ಯಾಕೆ ಸಿಂಪಡಣೆ ಮಾಡ್ತಾ ಇದ್ದೀವಿ ಅಂತ ತಿಳಿಸ್ಕೊಡ್ತೇನೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.